ಒಬ್ಬರ ವೇಸ್ಟ್ ಮಾಡೋ ಫುಡ್ ಇನ್ನೊಬ್ಬರ ಆಹಾರ ಆಗಿರುತ್ತೆ. ಅದಕ್ಕೆ ನಮ್ಗೆ ಯಾವ ಹಕ್ಕು ಇಲ್ಲ. ಒಂದೆರಡು ಗಂಟೆಗಳಿಂದ ರುಚಿಯನ್ನು ಕಳೆದುಕೊಳ್ಳಕ್ಕೆ ಪ್ರಾರಂಭ ಆಗುತ್ತೆ. ಆ ಫ್ರೆಶ್ನೆಸ್ ಇದ್ದಾಗ ಜನ ಇಷ್ಟಪಡ್ತಾರೆ. ಹೋಟೆಲ್ ಇಂಡಸ್ಟ್ರಿ ಇರುವಂಥ ಎಲ್ಲರಿಗೂ ತಿಳ್ ಗೊತ್ತಾಗ್ತಾ ಇದೆ. ಹೋಟೆಲ್ ಇಂಡಸ್ಟ್ರಿ ಒಂದು ದಶಕದ ಹಿಂದೆ ಇದ್ದ ಹಾಗೆ ಇಲ್ಲ ಇವತ್ತು. ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ, ಕಲರ್ ಹಾಕ್ತಾರೆ, ಸೋಡಾ ಹಾಕ್ತಾರೆ, ಆರ್ಟಿಫಿಷಿಯಲ್ ಎಸೆನ್ಸ್ ಹಾಕ್ತಾರೆ. ನಾವೇನು ತಿಳ್ಕೊಂಡ್ವಿ ಅಂದ್ರೆ ಇದನ್ನೆಲ್ಲ ಹಾಕಿ ಹೆಚ್ಚಿನ ರುಚಿ ಕೊಡೋ ಬದಲು ಕಡಿಮೆ ರುಚಿ ಕೊಟ್ಟರು ಪರವಾಗಿಲ್ಲ, ಇವುಗಳನ್ನು ಹಾಕದೇನೆ ಜನರಿಗೆ ಉತ್ತಮವಾದ ರುಚಿಯ ಆಹಾರ ಕೊಡಬೇಕು. ನಮಸ್ಕಾರ, ನನ್ನ ಹೆಸರು ಗಿರಿಶೇಖರ್ ಕಲ್ಕೂರ್.
ನಮಸ್ಕಾರ, ನನ್ನ ಹೆಸರು ಉಮೇಶ್.
ನಾವಿಬ್ಬರು ಪಾಲುದಾರರಾಗಿ ಶಿವಳ್ಳಿ ರೆಸ್ಟೋರೆಂಟನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Channapatna ದಲ್ಲಿ ಪ್ರಾರಂಭ ಮಾಡಿದ್ವಿ. ನಾವು ಆ ಹೈವೇಯಲ್ಲಿ ಒಂದು ಉತ್ತಮವಾದ ಆಹಾರ ಇರುವಂಥ ಒಂದು ರೆಸ್ಟೋರೆಂಟ್ ಬೇಕು ಹಾಗೂ ಕಾಫಿ ಹಾಗೂ ಉತ್ತಮವಾದ ಆಹಾರ ಬೇಕು ಅನ್ನೋ ದೃಷ್ಟಿಯಿಂದ ಚಿಕ್ಕದಾಗಿ ಒಂದು ರೆಸ್ಟೋರೆಂಟನ್ನು ನಾವು ಒಂದು ಪ್ರಾರಂಭಿಕವಾಗಿ ಎಕ್ಸ್ಪೆರಿಮೆಂಟಲ್ ಆಗಿ ಮಾಡಿದ್ವಿ. ಅನೇಕ ವರ್ಷಗಳ ಕಾಲ ನಾವು ಉತ್ತಮ ಗ್ರಾಹಕರನ್ನಲ್ಲಿ ಪಡೆದುಕೊಂಡ್ವಿ. ಶಿವಳ್ಳಿ ರೆಸ್ಟೋರೆಂಟ್ ಅಂದರೆ ಶುಚಿ, ರುಚಿ ಹಾಗೂ ಶುದ್ಧತೆ ಹಾಗೂ ಕ್ಲೀನ್ಲಿನೆಸ್ ಇದರ ಬಗ್ಗೆ ತುಂಬ ಜನ ನಮ್ಮಲ್ಲಿ ಅಪೇಕ್ಷೆಯನ್ನು ಇಟ್ಕೊಂಡಿದ್ರು. ಅದನ್ನು ನಾವು ಫುಲ್ಫಿಲ್ ಮಾಡ್ಕೊಂಡು ಬಂದಿದ್ದೇವೆ. ಆ ರೀತಿಯಾಗಿ ನಮ್ಮ ಗ್ರಾಹಕರ ಸಂಖ್ಯೆ ತುಂಬ ಬೆಳೀಲಿಕ್ಕೆ ಪ್ರಾರಂಭವಾಯಿತು. ಆಮೇಲೆ ಮಂಗಳೂರು, ಮೈಸೂರು ಮತ್ತು ಬೆಂಗಳೂರು ಹೆದ್ದಾರಿ ತುಂಬ ದೊಡ್ಡದಾಗಿ ಪ್ರಾರಂಭವಾಯಿತು. ನಾಲ್ಕು ಲೇನು ಹೆದ್ದಾರಿ ಪ್ರಾರಂಭವಾಯಿತು. ಆ ಸಮಯದಲ್ಲಿ ನಾವು ಏನು ಮಾಡಿದ್ವಿ, ರಸ್ತೆ ಎರಡೂ ಬದಿಗಳಲ್ಲಿ ಶಿವಳ್ಳಿ ರೆಸ್ಟೋರೆಂಟ್ ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ನೋಡ್ಕೊಂಡು ಬಂದು ಮುಂದಿನ ವರ್ಷಗಳಲ್ಲಿ ನಾವು ಬೆಂಗಳೂರಲ್ಲಿ ಎರಡು ಶಾಖೆಗಳನ್ನು ಪ್ರಾರಂಭ ಮಾಡಿದ್ವಿ.
ನನ್ನ ಸ್ನೇಹಿತ ಮತ್ತು ಪಾಲುದಾರ ಗಿರೀಶ್ ಗಿರೀಶ್ ಶೇಖರ್ ಕಲ್ಕೂರ್ ಹೇಳಿದಾಗೆ ನಾವಿಬ್ಬರು ಸೇರಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೈಸೂರು ರೋಡಲ್ಲಿ ಹೋಟೆಲ್ ಪ್ರಾರಂಭ ಮಾಡಿದ್ವಿ. ಅಲ್ಲಿ ನಮ್ಮಲ್ಲಿ ದೋಸೆ ಭಾಳ, ದೋಸೆ, ಖಾರ ಬಾತು, ಕೇಸರಿ ಬಾತು, ಬಿಸಿಬೇಳೆ ಬಾತು, ಪೊಂಗಲ್ಲು ಮತ್ತು ಬಾದಾಮ್ ಹಲ್ವಾ, ರೈಸ್ ಕಡುಬು ಎಲ್ಲವನ್ನು ಅಲ್ಲಿ ಭಾಳ ಶುಚಿಯಾಗಿ ರುಚಿಯಾಗಿ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ಗ್ರಾಹಕರು ಬಂದು ಅದನ್ನು ತಿಂದು ಭಾಳ ಸಂತೋಷವಾಗಿ ಹೋಗ್ತಾರೆ.
ಜನರಿಗೆ ಹೆಚ್ಚಾಗಿ ಹೋಟೆಲ್ಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಆಹಾರ ರುಚಿಯಾಗಿರ್ಬೇಕು ಅಂತ ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ, ಕಲರ್ ಹಾಕ್ತಾರೆ, ಸೋಡಾ ಹಾಕ್ತಾರೆ, ಆರ್ಟಿಫಿಷಿಯಲ್ ಎಸೆನ್ಸ್ ಹಾಕ್ತಾರೆ. ನಾವೇನು ತಿಳ್ಕೊಂಡ್ವಿ ಅಂದ್ರೆ ಇದನ್ನೆಲ್ಲ ಹಾಕಿ ಹೆಚ್ಚಿನ ರುಚಿ ಕೊಡೋ ಬದಲು ಕಡಿಮೆ ರುಚಿ ಕೊಟ್ಟರು ಪರವಾಗಿಲ್ಲ, ಇವುಗಳನ್ನು ಹಾಕದೇನೆ ಜನರಿಗೆ ಉತ್ತಮವಾದ ರುಚಿಯ ಆಹಾರ ಕೊಡಬೇಕು. ಹಾಗೆ ಜನರ ಆರೋಗ್ಯವನ್ನು ಕಾಪಾಡುವಲ್ಲಿ ನಮ್ಮ ಒಂದು ಒಂದು ಪಾತ್ರ ಇರುತ್ತೆ. ನಾವು ಉತ್ತಮವಾದ ಆಹಾರ ಕೊಟ್ಟಾಗ ಜನರ ಆರೋಗ್ಯದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆಗಬಾರ್ದು ಅಂದ್ಕೊಂಡು ನಮ್ಮಲ್ಲಿ ಯಾವುದೇ ಒಂದು ಆಹಾರ ಪದಾರ್ಥಕ್ಕೂ ಕಲರು, ಅಜಿನೋಮೋಟೊ, ಆಮೇಲೆ ಎಸೆನ್ಸು, ಆರ್ಟಿಫಿಷಿಯಲ್ ಕಲರ್ಸು, ಸೋಡಾ ಇವುಗಳನ್ನ ನಾವು ಹಾಕೋದಿಲ್ಲ. ಎಲ್ಲವನ್ನ ನಮ್ಮಲ್ಲಿ ನೀವು ನಾರ್ತ್ ಇಂಡಿಯನ್ ಡಿಶಸ್ ತಗೊಂಡ್ರು ಯಾವುದು ಕೆಂಪಾಗಿರಲ್ಲ, ತುಂಬ ಹಸಿರಾಗಿರಲ್ಲ. ಪಾಲಕ್ ಪನ್ನೀರ್ ನೀವು ಯಾವ್ದಾದ್ರು ಹೋಟೆಲ್ ತಗೊಂಡಾಗ ಕೈಯಲ್ಲಿ ಮುಟ್ಟಿದ್ರೆ ಹಾಗೆ ನಿಮ್ಗೆ ಹಸಿರು ಬರ್ತದೆ ಕೈಯಲ್ಲಿ ಕಲರ್. ಅದೆಲ್ಲ ಆರ್ಟಿಫಿಷಿಯಲ್ ಕಲರ್ಸು, ಅದು ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿರೋದು. ಅದನ್ನೆಲ್ಲ ನಾವು ಅವಾಯ್ಡ್ ಮಾಡ್ತಾ ಇದ್ದೇವೆ. ಉತ್ತಮವಾದ ಆಹಾರವನ್ನು ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಈ ಕೊರೋನಾದ ನಂತರ ದಿನಗಳಲ್ಲಿ ಏನಾಗಿದೆ, ಜನರಿಗೆ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ನಿಗಾ ವಹಿಸ್ತಾ ಇದ್ದಾರೆ. ಆ ಸಿರಿಧಾನ್ಯಗಳ ಬಳಕೆಯಿಂದಾಗಿ ಆರೋಗ್ಯ ಉತ್ತಮವಾಗ್ತದೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ ಸಿರಿಧಾನ್ಯಗಳನ್ನು ನಾವು ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದೇವೆ. ಸಿರಿಧಾನ್ಯದ ರೊಟ್ಟಿಗಳು, ಸಿರಿಧಾನ್ಯದ ದೋಸೆ, ಮಿಲೆಟ್ ಗಂಜಿ, ಕುಚ್ಚಲಕ್ಕಿ ಗಂಜಿ, ರಾಗಿ ಅಂಬ್ಲಿ ಇವುಗಳನ್ನು ನಮ್ಮ ಮೆನುಗಳಲ್ಲಿ ಸೇರಿಸ್ತಿದ್ದೇವೆ. ಇದನ್ನು ಜನ ಬಹಳ ಇಷ್ಟಪಡ್ತಾ ಇದ್ದಾರೆ. ಇವುಗಳು ಹೊಟ್ಟೆಗೂ ಲೈಟ್ ಆಗಿರುತ್ತೆ, ತುಂಬಾ ಆರೋಗ್ಯಕರವಾಗೂ ಇರುತ್ತೆ. ಆರೋಗ್ಯದ ದೃಷ್ಟಿಯಿಂದ ಉತ್ತಮವಾದ ಆರೋಗ್ಯಕರವಾದ ಆಹಾರವನ್ನ ಗ್ರಾಹಕರಿಗೆ ಕೊಡುವಂತ ಜವಾಬ್ದಾರಿ ಈಗ ಹೋಟೆಲ್ಗಳವರ ಮೇಲೆ ಇದೆ. ಅದನ್ನು ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೇವೆ. ಆಮೇಲೆ ಮಧ್ಯಮ ವರ್ಗದಿಂದ ಹೈ ಎಂಡ್ ಪೀಪಲ್ ತನಕನೂ ಎಲ್ಲರಿಗೂ ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ಆಹಾರವನ್ನು ಕೊಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಕೇವಲ ಮಧ್ಯಮ ವರ್ಗದನ್ನು ನಡೆಸ್ಕೊಂಡ್ರೂ ಆಗೋದಿಲ್ಲ, ಅಥವಾ ಕೇವಲ ಹೈ ಎಂಡ್ ಪೀಪಲ್ ನೋಡ್ಕೊಂಡ್ರು ಹೋಟೆಲಲ್ಲಿ ನಿಮಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಆದ್ರಿಂದ ಯಾರಾದರೂ ನಮ್ಮ ಗ್ರಾಹಕರು ಬಂದಾಗ ಕಡಿಮೆ ಖರ್ಚಿನಲ್ಲೂ ತಿನ್ನೋ ಹಾಗಿರ್ಬೇಕು. ಯಾರ್ಯಾರಿಗೆ ಸಾಧ್ಯತೆ ಇದೆ ಅವ್ರು ಹೆಚ್ಚಿನ ಖರ್ಚನ್ನು ಉಪಯೋಗಿಸ್ಕೊಂಡು ತಿನ್ನುವಂತಹದ್ದು ಒಂದು ಇರಬೇಕು ಅಂತ ಹೇಳಿ ನಾವು ಎಲ್ಲವನ್ನೂ ಇನ್ಕ್ಲೂಡ್ ಮಾಡ್ತಿದ್ದೇವೆ. ಈ ರಾಗಿ ಗಂಜಿ, ಆಮೇಲೆ ಮಿಲೆಟ್ ಗಂಜಿ, ಕುಚ್ಚಲಕ್ಕಿ ಗಂಜಿ ಇವುಗಳೆಲ್ಲ ನಿಮಗೆ ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ಇರುತ್ತೆ. ತುಂಬಾ ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ನಾವು ಉತ್ತಮ ಆಹಾರವನ್ನ, ಆರೋಗ್ಯಕರ ಆಹಾರವನ್ನ ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಈಗ ಕುಂಬಳಕಾಯಿ ಜ್ಯೂಸ್ ಕೊಡ್ತಾ ಇದೀವಿ, ನೆಲ್ಲಿಕಾಯಿ ಜ್ಯೂಸ್ ಕೊಡ್ತಾ ಇದೀವಿ. ಎಲ್ಲ ನಿಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದೇ ತರ ಯಂಗರ್ ಜನರೇಷನ್ಗೋಸ್ಕರ ಸ್ಯಾಂಡ್ವಿಚ್ಚು, ಬರ್ಗರು, ಪಾಸ್ತಾ ಇವುಗಳನ್ನು ನಾವು ಇಟ್ಕೊಂಡಿದ್ದೇವೆ. ಇವುಗಳನ್ನು ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ.
ನಾವು ಪ್ರತಿದಿನ ಪ್ರತಿನಿತ್ಯ ಆಹಾರವನ್ನು ಕೂಡ ನಾವು ಮಾಡುವಾಗ ಎಷ್ಟು ಗ್ರಾಹಕರು ಬರ್ತಾರೆ ಅಂತ ನಾವು ಅಂದಾಜು ಮಾಡಿ ಅದನ್ನ ವೇಸ್ಟ್ ಆಗದಾಗ, ಫುಡ್ ವೇಸ್ಟ್ ಆಗದಾಗೂ ನೋಡ್ಕೋತೀವಿ. ಮತ್ತೆ ಅದನ್ನ ಸ್ವಲ್ಪ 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 ಪ್ರಮಾಣದಲ್ಲಿ ಮಾಡಿಕೊಂಡು ಆದಷ್ಟು ಬಿಸಿ ಬಿಸಿಯಾದ ಶುಭ್ರವಾದ ಆಹಾರಗಳನ್ನ ಗ್ರಾಹಕರಿಗೆ ಕೊಡಬೇಕು ಅಂತ ನಾವು ಎಲ್ಲ ವ್ಯವಸ್ಥೆಗಳನ್ನು ಮತ್ತೆ ಅದರ ಬಗ್ಗೆ ಬಹಳ ಗಮನ ಹರಿಸಿ ಅದನ್ನ ನಾವು ಪ್ರತಿನಿತ್ಯನೂ ಅದನ್ನ ಗಮನದಲ್ಲಿ ಇಟ್ಕೊಂಡು ತಯಾರು ಮಾಡ್ತೀವಿ. ಆದಷ್ಟು ವೇಸ್ಟ್ ಕೂಡ ಆಗದಾಗೆ ನಾವು ನೋಡ್ಕೊಳ್ತೀವಿ.
ಆ, ಇಂದಿನ ದಿನಗಳಲ್ಲಿ ನನ್ನ ಸಹೋದ್ಯೋಗಿಗಳು, ನಮ್ಮ ಹೋಟೆಲ್ ಇಂಡಸ್ಟ್ರಿ ಇರುವಂಥ ಎಲ್ಲರಿಗೂ ತಿಳ್ ಗೊತ್ತಾಗ್ತಾ ಇದೆ, ಹೋಟೆಲ್ ಇಂಡಸ್ಟ್ರಿ ಒಂದು ದಶಕದ ಹಿಂದೆ ಇದ್ದ ಹಾಗೆ ಇಲ್ಲ. ಇವತ್ತು ನಮಗೆ ಚಾಲೆಂಜಸ್ ಜಾಸ್ತಿ ಇದೆ, ನಮ್ಮ ಔಟ್ಪುಟ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ, ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ. ಆದರೂ ಇದನ್ನೆಲ್ಲ ಸರಿತೂಗಿಸ್ಕೊಂಡು ಗ್ರಾಹಕರಿಗೆ ಕಡಿಮೆ ದರದಲ್ಲಿ ನಾವು ಕೊಡಬೇಕು ಆದಷ್ಟು, ಜೊತೆಗೆ ನಮ್ಮ ಮೇಂಟೆನೆನ್ಸು ಆಗಬೇಕು. ಅದನ್ನು ನಾವು ತುಂಬ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಬೇಕಾಗ್ತದೆ. ಆಮೇಲೆ ಹೋಟೆಲಲ್ಲಿ ಯಾವಾಗಲೂ ಏನಾಗ್ತದೆ ಅಂತ ಹೇಳಿದ್ರೆ, ಆಹಾರ ಪದಾರ್ಥ ಉಳಿಯುವಂಥ ಆಹಾರ ಪದಾರ್ಥ ಎಲ್ಲ ಅದು ವೇಸ್ಟೇಜ್ ಆಗ್ತದೆ. ಸೌತ್ ಇಂಡಿಯನ್ ಹೋಟೆಲ್ಗಳಲ್ಲಿ ಇವತ್ತು ಮಾಡಿದ್ದನ್ನು ಯಾವುದು ನಾಳೆ ಇಡ್ಲಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಆ ದೃಷ್ಟಿಯಿಂದ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಆಹಾರ ಪದಾರ್ಥವನ್ನು ಎರಡು ಗಂಟೆಗಳಿಂದ ಜಾಸ್ತಿ ನಾವು ಇಡುವುದಿಲ್ಲ. ಪ್ರತಿ ಯಾವುದೇ ಆಹಾರ ಪದಾರ್ಥ ನೀವು ಪ್ರಾರಂಭ ಮಾಡೋದನ್ನು ತಯಾರು ಮಾಡಿದ ಮೇಲೆ ಒಂದೆರಡು ಗಂಟೆಗಳಿಂದ ರುಚಿಯನ್ನು ಕಳೆದುಕೊಳ್ಳಕ್ಕೆ ಪ್ರಾರಂಭ ಆಗುತ್ತೆ. ಆ ಫ್ರೆಶ್ನೆಸ್ ಇದ್ದಾಗ ಜನ ಇಷ್ಟಪಡ್ತಾರೆ. ನಮ್ಮಲ್ಲಿ ಖಾರ ಬಾತು, ಕೇಸರಿ ಬಾತು, ದೋಸೆ ಪಲ್ಯ, ಸಾಂಬಾರು, ಇದು ಚಟ್ನಿ, ಇದನ್ನೆಲ್ಲ ಪ್ರತಿ ಎರಡು ಗಂಟೆಗೂ ನಾವು ಹೊಸದಾಗಿ ತಯಾರು ಮಾಡ್ತೇವೆ. ಆಮೇಲೆ ಆ ತಯಾರು ಮಾಡುವಾಗಲೂ ಅಷ್ಟೇ ಎಷ್ಟು ಒಂದು ಕ್ವಾಂಟಿಟಿ ಬೇಕಾಗುತ್ತೆ ಅದು ನೋಡಿಕೊಂಡು ತಯಾರು ಮಾಡ್ತೇವೆ. ಈ ರೀತಿಯಾಗಿ ಎಲ್ಲ ಹೋಟೆಲ್ನವರು ಯಾವಾಗ ತಮ್ಮ ಫುಡ್ ವೇಸ್ಟನ್ನು ಕಡಿಮೆ ಮಾಡ್ತಾರೋ ಆವಾಗ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಆಗುವಂಥ ನಷ್ಟವನ್ನು ತಪ್ಪಿಸ್ಬೋದು. ಜೊತೆಗೆ ದೇಶದ ಒಂದು ಆರ್ಥಿಕತೆಗೂ ನಾವು ಕೈ ಜೋಡಿಸ್ದಂಗೆ ಆಗುತ್ತೆ. ಯಾಕಂದರೆ ಒಬ್ಬರ ವೇಸ್ಟ್ ಮಾಡುವ ಫುಡ್ಡು ಇನ್ನೊಬ್ಬರ ಆಹಾರ ಆಗಿರುತ್ತೆ. ಅದಕ್ಕೆ ನಮ್ಗೆ ಯಾವ ಹಕ್ಕು ಇಲ್ಲ. ಆಹಾರವನ್ನು ಹಾಳು ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ.
ಪ್ರತಿಯೊಂದು ಕೂಡ ಒಂದು ಆರೋಗ್ಯಕರವಾಗಿ ಗ್ರಾಹಕರಿಗೆ ಕೊಡಬೇಕು ಅಂತ ಹೇಳಿ ನಾವು ತುಂಬ ಬಹಳ ಒಳ್ಳೆಯ ಒಂದು ಪ್ರಯತ್ನ ಪಟ್ಟು ಎಲ್ಲರಿಗೂ ಕೊಡ್ತಾ ಇದೀವಿ. ಎಲ್ಲರೂ ಬಹಳ ಇಷ್ಟಪಟ್ಟು ಬಂದು ನಮ್ಮ ರೆಸ್ಟೋರೆಂಟಲ್ಲಿ ತಿಂದು ನಮಗೆ ಹಾರೈಸಿ ಹೋಗ್ತಾ ಇದ್ದಾರೆ. ತುಂಬ ಒಂದು ಒಳ್ಳೆಯ ಆಹಾರವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಅವರ ಆಶೀರ್ವಾದ ಸದಾ ನಮಗೆ ಇದೇ ಥರ ಇರಲಿ. ಮತ್ತೆ ನಾವು ಇನ್ನೂ ಇನ್ನೂ ಹೆಚ್ಚು ಬೆಳೆಯೋದಕ್ಕೆ ಅವರ ಸಹಕಾರ ಬೇಕು, ಅವರ ಆಶೀರ್ವಾದ ಬೇಕು. ಇದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇನ್ನೂ ನಾವು ಇದನ್ನ ಅಭಿವೃದ್ಧಿ ಪಡಿಸ್ತಾ ಹೋಗ್ತೀವಿ.
ನಮ್ಮ ಗ್ರಾಹಕರಲ್ಲಿ ನಂದೊಂದು ವಿನಂತಿ, ನೀವು ಆಗಲೇ ನಮ್ಮ ಗ್ರಾಹಕರಾಗಿದ್ದಲ್ಲಿ ಖಂಡಿತ ನಮ್ಮಲ್ಲಿ ಬನ್ನಿ. ನಮ್ಮಲ್ಲಿ ವಿಶೇಷ ಖಾದ್ಯಗಳೇನಿದೆ ಅದನ್ನು ಇನ್ನೊಮ್ಮೆ ಟೇಸ್ಟ್ ಮಾಡಿ, ಆಮೇಲೆ ಮಾಡುವ ವಿಧಾನಗಳನ್ನು ತಿಳಿದುಕೊಳ್ಳಿ. ನಾವು ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ಗಳಲ್ಲಿ ಈ ಖಾದ್ಯಗಳನ್ನು ಮಾಡುವಂಥ ಒಂದು ಕ್ರಮವನ್ನು ಕೂಡ ನಾವು ಅಪ್ಲೋಡ್ ಮಾಡ್ತೇವೆ. ಹಾಗೂ ನಿಮ್ಮ ಸ್ನೇಹಿತರು, ನಿಮ್ಮ ಪರಿವಾರದವರು, ನಿಮ್ಮ ಸಂಬಂಧಿಕರು ಎಲ್ಲರಿಗೂ ನಮ್ಮ ಹೋಟೆಲ್ನ ಬಗ್ಗೆ ತಿಳಿಸಿ. ನಮ್ಮಲ್ಲಿ ಆಮೇಲೆ ಏನೇ ಲೋಪದೋಷಗಳು ನಿಮಗೆ ಕಂಡಾಗ ಗ್ರಾಹಕರಾಗಿ ಬಂದಾಗ ನಮಗೆ ತಿಳಿಸಿ, ಅದನ್ನು ನಾವು ಗ್ರಾಹಕರಿಗೆ ಏನು ಅಗತ್ಯ ಇದೆ ಅದನ್ನು ತಿಳ್ಕೊಂಡು ಸರಿ ಮಾಡುವ ಪ್ರಯತ್ನ ಮಾಡ್ತೇವೆ. ಇದೇ ಥರ ನಮ್ಮ ಹೋಟೆಲ್ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ತುಂಬ ಜನ ಬರೀ. ನಾವು ಮುಂದೆ ಏನು ಅಭಿವೃದ್ಧಿ ಮಾಡಬೇಕು, ಹೋಟೆಲ್ ಬ್ರ್ಯಾಂಚ್ ಮಾಡಬೇಕು ಅಂತಿದ್ದೇವೆ. ಅದಕ್ಕೆಲ್ಲ ನಿಮ್ಮ ಒಂದು ಪ್ರೋತ್ಸಾಹ, ಸಹಕಾರ ತುಂಬ ಅಗತ್ಯವಾಗಿರ್ತದೆ. ಧನ್ಯವಾದ, ನಮಸ್ಕಾರ.